Shalom, praise Lord. ನಿಮ್ಮ ಜೀವಿತದಲ್ಲಿ ನಿಮ್ಮನ್ನು ಯಾರೂ ಪ್ರೀತಿ ಮಾಡ್ತಲ್ಲ ಅನ್ಕೊಂಡಿರಾ, ಬಟ್ ದೇವರ ವಾಕ್ಯ ಹೇಳುತ್ತೆ ಯೋಹಾನ 3:16 ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟರಂತೆ. ಲೋಕ ಅಂತ ಇಲ್ಲಿ ಹೇಳುವುದಾದರೆ ಇಲ್ಲಿ ನಾನು ನೀನಾಗಿದ್ದಂತೆ ಯೇಸು ಸ್ವಾಮಿ ಎಷ್ಟೋ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸ್ತಾರೆ ಅಂದರೆ ತನ್ನ ಪ್ರಾಣವನ್ನು ಕೊಡುವಷ್ಟಂತೆ. ನೀವು ಶಿಲುಬೆ ಮೇಲೆ ಆತನ ಪ್ರೀತಿ ನೋಡ್ಬೋದು, ಯಾಕಂದರೆ ನಮ್ಮ ಪಾಪಗಳಿಗೋಸ್ಕರ ಆತನು ಆ ಶಿಲುಬೆ ಮೇಲೆ ಬಲಿಯಾದನಂತೆ. ಬಟ್ ಇನ್ನೊಂದು ಕಡೆ ನೋಡ್ಕೋಬೋದು, ಲೋಕದಲ್ಲಿ ತುಂಬ ಒಂದು ಶ್ರೇಷ್ಠವಾಗಿದೆ ಅಂದ್ರೆ ಒಂದು ತಾಯಿಯ ಪ್ರೀತಿ ಅಂತ ಹೇಳ್ತಾರೆ. ಬಟ್ ಇದರ ಕುರಿತಾಗಿ ಬೈಬಲ್ ಏನು ಹೇಳುತ್ತೆ ಗೊತ್ತಾ? ಯೆಶಾಯ 49:15 ಹೇಳುತ್ತೆ, ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೆ. ಸೊ ಅವಳ ಪ್ರೀತಿ ಏನಾದ್ರೆ ಕಮ್ಮಿ ಆಗ್ಬೋದು, ಬಟ್ ದೇವರ ಪ್ರೀತಿ ಎಂದಿಗೂ ಕಮ್ಮಿ ಆಗೋದಿಲ್ಲಂತೆ. ದೇವರು ಯಾವಾಗಲೂ ನಮ್ಮನ್ನು ಪ್ರೀತಿಸುವ ಆತನ. ಒಂದು ತಾಯಿ ಮಗುನ ಮರೆತ್ಬಿಡ್ಬಂತ ಅವ್ರ ಮೇಲೆ ಪ್ರೀತಿನ ಕಮ್ಮಿ ಮಾಡ್ಕೋಬೋದಂತೆ. ಬಟ್ ಆದ್ರೆ ನಿಮ್ಗೆ ಗೊತ್ತಾ, ದೇವರು ಎಂದಿಗೂ ನಮ್ಮ ಮರೆಯದಂತ ದೇವರಾಗಿದ್ದಾನೆ. ಆತನ ಪ್ರೀತಿ ಶಾಶ್ವತವಾಗಿದಂತೆ. ಅದಕ್ಕೆ ನಾವು ದೇವರು ಏನಂತ ಗೊತ್ತಾ, ಪ್ರೀತಿ ಸ್ವರೂಪನು ಅಂತ ಹೇಳ್ತೀವಂತೆ. ಸೊ ಅಂತ ದೇವರು ನನ್ನನ್ನು ನಿಮ್ಮಂತ ನಿನ್ನನ್ನು ಪ್ರೀತಿಸುವಾಗ ನಾವು ಯಾಕೆ ಚಿಂತೆ ಮಾಡ್ತೇವೆ, ನನ್ನ ಯಾರು ಪ್ರೀತಿ ಮಾಡ್ತಾರಂತ? ನನ್ನ ಪ್ರೀತಿಸೋಕ್ಕೋಸ್ಕರ ಯೇಸು ಸ್ವಾಮಿ ಯಾವಾಗಲೂ ನಮ್ಮ ಜೊತೆಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.